ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ,
ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ
ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕೆ
ಭಾರತದ ಎಲ್ಲಾ ಪ್ರಜೆಗಳಿಗೆ
ಭಾರತದ ಎಲ್ಲಾ ಪ್ರಜೆಗಳಿಗಾಗಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು
ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು
ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು
ಅವಕಾಶಗಳ ಸಮತೆಯನ್ನು
ದೊರೆಯುವಂತೆ ಮಾಡುವುದಕ್ಕಾಗಿ
ದೊರೆಯುವುದಕ್ಕೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಪ್ರಾಕೃತ ಭಾವನೆಯನ್ನು ಮೂಡಿಸುವುದಕ್ಕೆ
ಅಲ್ಲೊಂದು ಮದುವೆ, ಆದರೆ ಅಲ್ಲಿ ಮಂತ್ರಘೋಷಗಳು ಇದ್ದಿರಲಿಲ್ಲ, ಬದಲಿಗೆ ವಚನಗಳ ಪಠನೆ ಇತ್ತು. ಪರಂಪರಾಗತ ಸಾಂಪ್ರದಾಯಿಕ ಆಚರಣೆಗಳು ಇದ್ದಿರಲಿಲ್ಲ, ಬದಲಿಗೆ ಮನಸ್ಸುಗಳ ಬೆಸೆಯುವ ಶರಣರ ಸಾಂಪ್ರದಾಯಿಕ ಆಚರಣೆಗಳಿದ್ದವು. ಅಲ್ಲಿ ಪುರೋಹಿತರು ಇದ್ದಿರಲಿಲ್ಲ, ಬದಲಿಗೆ ವಚನ ಬೋಧನೆಗೆ ನಾಡಿನ ಪ್ರಗತಿಪರ ವೈಚಾರಿಕ ಚಿಂತಕರಾದ ನಿಜಗುಣಾನಂದ ಶ್ರೀಗಳು ಉಪಸ್ಥಿತರಿದ್ದರು. ಕಲ್ಯಾಣ ಮಂಟಪದ ಸ್ವಾಗತಕ್ಕೆ ಸಾಮಾನ್ಯವಾಗಿ ಇರುವ ಹಾಗೆ ಗಣೇಶ ವಿಗ್ರಹ ಇದ್ದಿರಲಿಲ್ಲ, ಬದಲಿಗೆ ಈ ದೇಶದ ಸಮಗ್ರತೆ, ಐಕ್ಯತೆಯ ಪ್ರತೀಕವಾದ ಸಂವಿಧಾನ ಪೀಠಿಕೆಯನ್ನು ಇಡಲಾಗಿತ್ತು. ಇತರೆ ಮದುವೆ ರೀತಿಯ ಮ್ಯೂಸಿಕ್ ಬ್ಯಾಂಡ್ ಇದ್ದಿರಲಿಲ್ಲ, ಬದಲಿಗೆ ವಚನ ಗಾಯನವಿತ್ತು. ಸಂವಿಧಾನ ಪೀಠಿಕೆ ಓದುವ ಮೂಲಕ ಪರಸ್ಪರ ದಂಪತಿಗಳಾದ ಮಹಾಂತೇಶ್ ಮತ್ತು ಆರತಿಯ ಮದುವೆ ತುಂಬ ಅರ್ಥಪೂರ್ಣವಾಗಿ ನೆರವೇರಿತ್ತು. ಹೌದು, ಇಂತಹದೊಂದು ವಿಭಿನ್ನ ಮಾದರಿಯ ವಚನ ಮಾಂಗಲ್ಯ ನಡೆದಿದ್ದು ಚನ್ನಮ್ಮನ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿಯ ಕಲ್ಯಾಣ ಮಂಟಪದಲ್ಲಿ. ಚನ್ನಮ್ಮನ ಕಿತ್ತೂರು ಸಮೀಪದ ಕಡತನಾಳ ಗ್ರಾಮದ ಮಹಾಂತೇಶ್ ಮತ್ತು ಆರತಿ ಈ ರೀತಿ ವಿಭಿನ್ನವಾಗಿ ಮದುವೆ ಮಾಡಿಕೊಳ್ಳುವ ಮೂಲಕ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ಸುದ್ದಿಯಾಗಿದ್ದಾರೆ.
ಸಂವಿಧಾನ ಪೀಠಿಕೆಯನ್ನು ಮುದ್ರಿಸಿದ 26 ಪುಟಗಳ ವಚನ ಮಾಂಗಲ್ಯ ಆಮಂತ್ರಣ ಪತ್ರಿಕೆಯು ನಾಡಿನಾದ್ಯಂತ ಪ್ರಗತಿಪರರ ಗಮನವನ್ನು ಸೆಳೆದಿದೆ. ಬೈಲೂರು ನಿಷ್ಕಲ ಮಂಟಪದ ನಿಜಗುಣಾನಂದ ಶ್ರೀಗಳ ನೇತೃತ್ವದಲ್ಲಿ ನಾಡಿನ ಹಲವು ಬಸವಪರ ಸ್ನೇಹಿತರ ಸಹಕಾರದೊಂದಿಗೆ ಜರುಗಿರುವಂತಹ ಈ ವಿವಾಹ ತುಂಬ ಅರ್ಥಪೂರ್ಣ ಎನಿಸಿಕೊಂಡಿತು. ಇಂತಹದೊಂದು ಅರ್ಥಪೂರ್ಣ ವಚನ ಮಾಂಗಲ್ಯಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ, ಬಿಕೆ ಹರಿಪ್ರಸಾದ್ ದಂಪತಿ, ಶಾಸಕರಾದ ಆಸಿಫ್ ಸೇಠ್, ವಿಜಯಾನಂದ ಕಾಶಪ್ಪನವರ್, ಬಾಬಾ ಸಾಹೇಬ್ ಪಾಟೀಲ್, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳು, ನಾಡಿನ ಹಲವಾರು ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಸಂಘ ಸಂಸ್ಥೆಗಳ ಮುಖಂಡರು, ಪ್ರಾಧ್ಯಾಪಕರು ಎಲ್ಲರೂ ಕೂಡ ಭಾಗಿಯಾಗಿ ವಿಭಿನ್ನ ಮಾದರಿಯ ವಚನ ಮಾಂಗಲ್ಯವನ್ನು ಶ್ಲಾಘಿಸಿದರು. ಓರ್ವ ಪ್ರಾಥಮಿಕ ಶಾಲಾ ಶಿಕ್ಷಕರ ಸುಪುತ್ರ ಮಹಾಂತೇಶ್ ಕುಂಬಾರ್ ಮನೋವಿಜ್ಞಾನ ವಿಷಯದಲ್ಲಿ ಪಿಎಚ್ಡಿಯನ್ನು ಮಾಡಿದ್ದು ಎಂಎಸ್ಸಿ ಸ್ನಾತಕೋತ್ತರ ಪದವೀಧರರಾಗಿದ್ದಾರೆ. ಇವರ ಪತ್ನಿ ಆರತಿ ಕೂಡ ಎಂಎ ಪಿಎಚ್ಡಿ ವ್ಯಾಸಂಗವನ್ನು ಮಾಡಿದ್ದು ವಚನ ಮಾಂಗಲ್ಯದ ಮೂಲಕ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹೀಗೊಂದು ವಿಭಿನ್ನ ಮಾದರಿಯ ಮದುವೆಯನ್ನು ಮಾಡಿಕೊಂಡಿರುವ ಈ ನವದಂಪತಿಗೆ ನೀವು ಕೂಡ ಬೆಸ್ಟ್ ಆಫ್ ಲಕ್ ಹೇಳಿ. Special bureau, Suvarna Samachara.